ಶಿವಮೊಗ್ಗದಲ್ಲಿ ಗಂಧರ್ವ ಗಮಕ ಪಾಠಶಾಲೆಯ ವಾರ್ಷಿಕೋತ್ಸವದ ಅಂಗವಾಗಿ ಕಾರ್ಯಕ್ರಮ ಆಯೋಜನೆ ಮಾಡಲಾಗಿದೆ. ಈ ಕಾರ್ಯಕ್ರಮವು ಜೂನ್ ಹದಿನೈದರಂದು ಶಿವಮೊಗ್ಗದ ರವೀಂದ್ರನಗರದ ಗಣಪತಿ ದೇವಸ್ಥಾನದಲ್ಲಿ ನಡೆಯಲಿದೆ.
ಭಾರದ್ವಾಜ್ ಅವರು
ಈ ಕುರಿತು ಇಂದು ಶಿವಮೊಗ್ಗದಲ್ಲಿ ನಡೆದ ಪತ್ರಿಕಾಗೋಷ್ಠಿಯಲ್ಲಿ ಗಂಧರ್ವ ಗಮಕ ಪಾಠಶಾಲೆಯ ಸದಸ್ಯರಾದ ಮುರಳೀಧರ್ ಅವಧಾನಿ ಮಾತನಾಡಿ ಮಾಹಿತಿ ನೀಡಿದರು.
ಶಿಷ್ಯರನ್ನ ತಯಾರು ಮಾಡಿದ್ದಾರೆ. ಅವರೆಲ್ಲರೂ ಆ ದಿವಸ ನಾಲ್ಕು ಕಾಲರಿಂದ ಸ್ಟೇಜ್ ಮೇಲೆ ಅಥವಾ ವೇದಿಕೆ ಮೇಲೆ ಕೂತು ತಮ್ಮ ಆ ಅಭ್ಯಾಸವನ್ನು ಪ್ರದರ್ಶನ ಮಾಡ್ತಾ ಇದ್ದಾರೆ. ಅದಾದ ಮೇಲೆ ಐದು ಕಾಲಿಗೆ ಸರಿಯಾಗಿ ಸಭಾ ಕಾರ್ಯಕ್ರಮ ಪ್ರಾರಂಭವಾಗುತ್ತೆ. ಸಭಾ ಕಾರ್ಯಕ್ರಮವನ್ನು ಕನ್ನಡ ಸಂಸ್ಕೃತಿ ಇಲಾಖೆಯ ಸಹ ನಿರ್ದೇಶಕರಾಗಿರ್ತಕ್ಕಂತಹ ಶ್ರೀಯುತ ಉಮೇಶ್ ಅವರು ಆ ಕಾರ್ಯಕ್ರಮವನ್ನು ಉದ್ಘಾಟನೆ ಮಾಡಲಿದ್ದಾರೆ. ಮುಖ್ಯ ಅತಿಥಿಗಳಾಗಿ ನಾಡಿನ ಹಿರಿಯ ಗಮಕಿಗಳು, ಹಾಗೆಯೇ ಗಮಕಕ್ಕೋಸ್ಕರವಾಗಿ ಅನೇಕ ಪರಿಶ್ರಮಗಳನ್ನು ಸ್ವೀಕಾರ ಮಾಡಿ ಆ ಕಲೆಯ ಉಳಿವಿಗೆ ಬೆಳವಿಗೆ ಕಾರಣರಾಗಿರ್ತಕ್ಕಂತಹ ಶ್ರೀಯುತ ಎ ವಿ ಪ್ರಸನ್ನ ಅವರು, ಡಾಕ್ಟರ್ ಎ ವಿ ಪ್ರಸನ್ನ ಅವರು, ಅವರಿಗೆ ಈ ಬಾರಿ ಕುಮಾರವ್ಯಾಸ ಪ್ರಶಸ್ತಿ ಕೂಡ ಲಭಿಸಿದೆ. ಈ ಎಲ್ಲ ಉದ್ದೇಶಗಳನ್ನಿಟ್ಕೊಂಡು ಈ ನಮ್ಮ ವಾರ್ಷಿಕೋತ್ಸವ ಸಂದರ್ಭದಲ್ಲಿ ಅವರಿಗೊಂದು ಅಭಿನಂದನೆಯನ್ನು, ಸನ್ಮಾನವನ್ನು ಮಾಡಬೇಕು, ಅವರ ಆಶೀರ್ವಾದವನ್ನು ತಗೋಬೇಕು ಅಂತ ಹೇಳಿ ನಾವು ತೀರ್ಮಾನ ಮಾಡಿದ್ದೀವಿ. ಅವರಿಗೆ ಅವತ್ತಿನ ಸನ್ಮಾನ ಕಾರ್ಯಕ್ರಮ ಇರುತ್ತೆ. ಮುಖ್ಯ ಅತಿಥಿಗಳಾಗಿ ನಮ್ಮ ಶಿವಮೊಗ್ಗದ ಹಿರಿಯ ನರರೋಗ ತಜ್ಞರಾಗಿರ್ತಕ್ಕಂತಹ ಡಾಕ್ಟರ್ ಶಿವರಾಮ್ ಕೃಷ್ಣ ಅವರು ಆ ಕಾರ್ಯಕ್ರಮದಲ್ಲಿ ಅತಿಥಿಗಳಾಗಿ ಬರ್ತಾ ಇದ್ದಾರೆ. ಹಾಗೆ ಅಧ್ಯಕ್ಷರಾಗಿ ನಮ್ಮ ಪಾಠಶಾಲೆಯ ಅಧ್ಯಕ್ಷರಾಗಿರ್ತಕ್ಕಂತಹ ಶ್ರೀಯುತ ಅಚ್ಯುತ ಅವಧಾನಿ ಅವರು ಅಲ್ಲಿ ಉಪಸ್ಥಿತರಿರ್ತಾರೆ. ಹಾಗೆ ನಮ್ಮ ಪಾಠಶಾಲೆಯ ಮುಖ್ಯ ಉಪಾಧ್ಯಾಯರಾಗಿರ್ತಕ್ಕಂತಹ ಪ್ರಸಾದ್ ಭಾದ್ವ ಭಾರದ್ವಾಜ್ ಅವರು ಕೂಡ ಈ ವೇದಿಕೆ ಮೇಲೆ ಉಪಸ್ಥಿತರಿದ್ದು ಕಾರ್ಯಕ್ರಮವನ್ನು ನಡೆಸ್ತಾರೆ. ಈ ಸಭಾ ಕಾರ್ಯಕ್ರಮ ಆದ ನಂತರ, ಸನ್ಮಾನವೆಲ್ಲ ಆದಮೇಲೆ ನಮ್ಮ ಪದ್ಮಶ್ರೀ ಗಮಕಗಂಧರ್ವ ಕೇಶವಮೂರ್ತಿಗಳ ಧ್ವನಿ ಸುರುಳಿಯಲ್ಲಿ ವಾಚನ, ಅದಕ್ಕೆ ವ್ಯಾಖ್ಯಾನವನ್ನು ಸನ್ಮಾನಿತರಾದಂತಹ ಡಾಕ್ಟರ್ ಎ ವಿ ಪ್ರಸನ್ನ ಅವರು ವ್ಯಾಖ್ಯಾನದ ಮುಖಾಂತರ ಆ ಕಾರ್ಯಕ್ರಮವನ್ನು ನಡೆಸ್ಕೊಡ್ತಾರೆ. ಗಮಕದ ಉಳಿವಿಗೋಸ್ಕರವೇ ಈ ಸಂಸ್ಥೆಯನ್ನು ಮಾಡಿರೋದ್ರಿಂದ ತಾವೆಲ್ಲರೂ ಕೂಡ ತಮ್ಮ ತಮ್ಮ ಪತ್ರಿಕೆಗಳಲ್ಲಿ ಈ ಕಾರ್ಯಕ್ರಮದ ಬಗ್ಗೆ ವಿಶೇಷವಾದಂತಹ ಒಂದು ಲೇಖನವನ್ನು, ಆಹ್ವಾನ ಪತ್ರಿಕೆಯನ್ನು ಮುದ್ರಿಸಿಬಿಟ್ಟು ಈ ಕಾರ್ಯಕ್ರಮವನ್ನು ಚಂದಗಾಣಿಸಬೇಕು ಮತ್ತು ಈ ಕಲೆಗೆ ಪ್ರೋತ್ಸಾಹ ಕೊಡಬೇಕು ಅಂತ ಹೇಳಿ ನಾನು ಮಾಧ್ಯಮದ ಮುಖೇನ ನಮ್ಮ ಪಾಠಶಾಲೆಯ ವತಿಯಿಂದ ತಮ್ಮೆಲ್ಲರಲ್ಲಿ ಕೂಡ ಸವಿನಯವಾಗಿ ಪ್ರಾರ್ಥನೆ ಮಾಡ್ಕೊಳ್ತೇನೆ.
ಆಫ್ಲೈನ್ ಸದ್ಯಕ್ಕೆ ಇಟ್ಕೊಂಡಿರೋದು. ಅಲ್ಲಿ ಒಟ್ಟು ಗುಂಪಲ್ಲಿ ಬರ್ತಾರೆ, ಒಂದು ಹತ್ತು ಹದಿನೈದು ಜನ ಒಟ್ಟಿಗೆ ಬರೋದ್ರಿಂದ ಅಲ್ಲಿ ವಾರಕ್ಕೆ ಅಲ್ಲಿ ವಾರಕ್ಕೆ ಎರಡು ದಿವಸ ಮಾಡೋದು ಶಿವಮೊಗ್ಗದಲ್ಲಿ. ಹಾಗೆ ಸೊ ಇಲ್ಲಿನ ಫೀಸ್ ಸ್ಟ್ರಕ್ಚರ್ ಬೇರೆ. ಈ ವರ್ಷದಿಂದ ಗಮಕ ಪಾಠಶಾಲೆಯಿಂದ ಶಾಲೆಗಳಲ್ಲಿ ಗಮಕ ಕಾರ್ಯಕ್ರಮ ಹಾಗೂ ಶಾಲೆಗಳಲ್ಲಿ ಮಕ್ಕಳಿಗೆ, ವಿಶೇಷವಾಗಿ ಮಕ್ಕಳಿಗೆ ಈ ಒಂದು ಕಲೆಯನ್ನು ಅಭ್ಯಾಸ ಮಾಡಿಸ್ಬೇಕು ಅನ್ನೋ ದೃಷ್ಟಿಯಿಂದ ಈಗ ಸದ್ಯಕ್ಕೆ ಒಂದು ಎರಡು ಶಾಲೆಯನ್ನು ಇಟ್ಕೊಂಡು ಆ ಶಾಲೆಗಳಲ್ಲಿ ಹೋಗಿ ಪಾಠ ಮಾಡಬೇಕು ಅನ್ನೋ ಉದ್ದೇಶ ಇದೆ. ಮುಖ್ಯವಾಗಿ ಬರಬೇಕಾಗಿರೋದು ಮಕ್ಕಳಿಗೆ ಈ ಕಲೆ. ಅದರಲ್ಲಿ ಕನ್ನಡ ಭಾಷೆನೂ ಚೆನ್ನಾಗಿ ಅವರಿಗೆ ಚೆನ್ನಾಗಿ ಬರುತ್ತೆ, ಸಾಹಿತ್ಯ ಜ್ಞಾನ ಬರುತ್ತೆ. ವಿಶೇಷವಾಗಿ ಗಮಕ ವಾಚನದಲ್ಲಿ ರಾಗವನ್ನು ನಾವು ಹಾಕೋದ್ರಿಂದ ಅದರಲ್ಲಿ ಒಂದು ಸಂಗೀತ ಜ್ಞಾನವೂ ಬರುತ್ತೆ. ಹಾಗಾಗಿ ಮಕ್ಕಳನ್ನ ಕಾನ್ಸಂಟ್ರೇಟ್ ಮಾಡಬೇಕು ಅಂತ ಈ ದೃಷ್ಟಿಯಿಂದ ಶಾಲೆಗಳಲ್ಲಿ ಮುಖ್ಯವಾಗಿ ಒಂದು ಗಮಕ ವಾಚನ ವ್ಯಾಖ್ಯಾನ ಕಾರ್ಯಕ್ರಮ. ಅದ್ರ ಜೊತೆಗೆ ಯಾವ ಶಾಲೆಯಲ್ಲಿ ಅವರಿಗೆ ಆಸಕ್ತಿ ಇದೆ ಅಂತ ನೋಡಿಕೊಂಡು ಅವ್ರಿಗೆ ಪಾಠವನ್ನು ಮಾಡೋದು ಮುಖ್ಯವಾಗಿ.
ಇದರಲ್ಲಿ ಫ್ಯೂಚರ್ ಅಂತಂದ್ರೆ ಇದರಲ್ಲಿ ಏನೋ ಒಂದು ಪ್ರತಿಫಲಾಪೇಕ್ಷೆಯ ಲಾಭಕ್ಕಾಗಿ ಮಾಡ್ತಿರುವಂಥದ್ದಲ್ಲ, ಸಮಾಜಕ್ಕೆ ಅದನ್ನು ತಲುಪಿಸೋದೇ ಇದ್ರ ಫಲ. ನಮ್ಮ ಶಿವಮೊಗ್ಗದಲ್ಲಿ ಈಗ ಅರವತ್ತು ಜನ ಕಲ್ತಿದ್ದಾರೆ ಅಂತಂದ್ರೆ ಕನ್ನಡ ವ್ಯಾಸಂಗ ಕಾವ್ಯಗಳನ್ನು ವ್ಯಾಸಂಗ ಮಾಡ್ತಾ ಇರುವಂಥವ್ರು ಅರವತ್ತು ಜನ ಆದ್ರು.